ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಮನೆಯವರೆಲ್ಲ ಬಂದು ಸ್ಪರ್ಧಿಗಳಿಗೆ ಹೊಸ ಹುಮ್ಮಸ್ಸು ತುಂಬಿದ್ದಾರೆ. ಜೊತೆಗೆ ಅವ್ರು ಮಾಡ್ತಿರುವ ತಪ್ಪುಗಳನ್ನು ಕೂಡ ಎತ್ತಿ ಹೇಳಿದ್ದಾರೆ. ಅದು ಗೌತಮಿ ಕಡೆ ಇರ್ಬೋದು, ಮಂಜು ಕಡೆ ಇರ್ಬೋದು, ಆ ನಂತರ ತ್ರಿವಿಕ್ರಮ ಅವರ ಅಮ್ಮ ಹೇಳಿದ ಮಾತುಗಳಿರ್ಬೋದು, ಭವ್ಯ ಅವರ ಅಮ್ಮ ಹೇಳಿದ ಮಾತುಗಳಿರ್ಬೋದು, ಎಲ್ಲವೂ ಮನೆಯವರ ಆ್ಯಕ್ಟಿವಿಟಿ ಬಗ್ಗೆ ನೇರವಾದ ಮಾತಿತ್ತು. ತ್ರಿವಿಕ್ರಮ ಅವರ ಅಮ್ಮ ನಿನ್ನ ಆಟ ಬೇರೆಯವರಿಗೆ ಬಿಟ್ಟುಕೊಡಬೇಡ ಅಂತಂದರು. ಮಂಜು ಅವರ ತಂದೆ ತಮಗಾದ ಅನುಭವವನ್ನು ಹೇಳಿದರು. ಹಿಂದೆಲ್ಲ ಮಂಜು ಅಂದರೆ ಜನ ಬೈತಿದ್ರು, ಈಗ ಬಿಗ್ ಬಾಸ್ಗೆ ಹೋಗಿ ಜನ ಅವನನ್ನು ಹೊಗಳುವ ಮಟ್ಟಕ್ಕೆ ಬಿಗ್ ಬಾಸಲ್ಲಿ ಬೆಳೆದಿದ್ದಾನೆ, ಅದಕ್ಕೆ ಧನ್ಯವಾದ ಹೇಳ್ತೀನಿ ಅಂತ ಅವರು ಹೇಳಿದರು. ತುಂಬ ಬದಲಾವಣೆಗಳು ಆಗಿದೆ. ಅದರ ಜೊತೆ ತ್ರಿವಿಕ್ರಮ ಅವರು ನಾನಾಗಲೇ ಹೇಳಿದಂತೆ ನಿನ್ನ ಆಟ ಬೇರೆಯವರಿಗೆ ಬಿಟ್ಕೊಡಬೇಡ, ನೀನು ಆಟ ಆಡಬೇಕು ಅಂತ ಕೂಡ ಹೇಳಿದರು. ಚೆನ್ನಾಗಿರಿ, ಆದರೆ ಆಟವನ್ನು ಆಟದ ರೀತಿ ಆಡಿ ಅಂತ ಕೂಡ ಹೇಳಿದರು. ಹಾಗಾಗಿ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಮನೆಯವರು ತುಂಬಿ ತುಳುಕಿದ್ರು. ಅದರಲ್ಲೂ ಧನರಾಜ್ ಅವರ ಮನೆಯಿಂದ ಇಡೀ ಫ್ಯಾಮಿಲಿ ಊರೇ ಊರಿಗೆ ಊರೇ ಬಂದಂತಿತ್ತು. ಅಷ್ಟು ಜನ ಬಂದಿದ್ದರು, ಸುಮಾರು ಐವತ್ತು ಜನ ಬಂದಿದ್ದರು ಅಂತ ಅನಿಸುತ್ತೆ. ಅದರ ಜೊತೆ ಅವರ ಶ್ರೀಮತಿಯವರು ಕೂಡ ಬಂದಿದ್ದರು. ಸ್ಪರ್ಧಿಗಳ ಮನೆಯವರು ಬಿಗ್ ಬಾಸ್ ಮನೆಯಲ್ಲಿದ್ದರು. ಇದು ಒಂಥರ ಹೊಸ ಥರ ಅನ್ಬೋದು. ಯಾಕಂದರೆ ಕಳೆದ ಸೀಸನ್ನಲ್ಲೆಲ್ಲ ಅವರು ಬಂದವರು ಆಗಲೇ ಹೋಗ್ತಾ ಇದ್ದರು. ಇಲ್ಲಿ ಈ ವಾರ ಈ ಬಿಗ್ ಬಾಸ್ ಹನ್ನೊಂದರಲ್ಲಿ ಸ್ಪರ್ಧಿಗಳ ಮನೆಯವರು ಮನೆಯಲ್ಲಿ ಒಂದು ದಿನ ಉಳಿದು ಹೋಗಿದ್ದಾರೆ. ಈ ವಾರ ಅದ್ರ ಬಗ್ಗೆ sudeep ಅವರು ಮಾತಾಡಿದರು, ವಿಡಿಯೋ ತೋರಿಸೇ ಮಾತಾಡಿದರು. ಏನೇನು ಹೇಳಿದ್ದಾರೆ, ಏನೇನು ಬದಲಾವಣೆ ಮಾಡಿಕೊಂಡಿದ್ದೀರಾ, ಯಾರ್ಯಾರಿಗೆ ಏನೇನು ಅರ್ಥ ಆಯಿತು ಅಂತ ಕೂಡ ಕೇಳಿದರು. ಈ ವಾರದ ಕಿಚ್ಚನ ಮಾತುಕತೆಯಲ್ಲಿ ರಜತ್ಗೆ ತ್ರಿವಿಕ್ರಮ್ ಅವರಿಗೆ ಸ್ವಲ್ಪ ಕ್ಲಾಸ್ ತಗೊಂಡ್ರು. ಕಾರಣ ಏನಂದರೆ sudeep ಅವರ ಮಾತಿನ ನಡುವೆ ಬಾಯಿ ಹಾಕಿ ಮಾತಾಡಿದರು. ತ್ರಿವಿಕ್ರಮ ಮಾತಾಡುವಾಗಂತೂ ಬ್ರೇಕ್ ತಗೊಂಡು sudeep ಅವರು ಹೊರಟು ಹೋದರು. ಅದರ ಬಗ್ಗೆ ತ್ರಿವಿಕ್ರಮ ಸ್ವಾರಿ ಕೇಳಿದರು. ಚೈತ್ರ ಅವರು ಈ ಮನೆಯಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅಂದರೆ ಒಬ್ಬರಾದ ಮೇಲೆ ಒಬ್ಬರು ಒಬ್ಬರು ಹೇಳಿದರೆ ಅದನ್ನೇ ಮುಂದುವರಿಸ್ತಾ ಇದ್ದಾರೆ ಅಂತಲೂ ಹೇಳಿದರು. ನಂಬಿಕೆ ದ್ರೋಹ, ಹೇಡಿ, ಮೂರ್ಖತನ, ಅಂದರೆ ಸ್ವಾರ್ಥಿ, ಈ ಥರದ್ದೆಲ್ಲ ಕೊಟ್ಟಾಗ ಕೇವಲ ಚೈತ್ರ ಅವರನ್ನು ಗುರಿ ಮಾಡಿ ಅಲ್ಲವರು ಹೇಳಿದ್ದಾರೆ. ಅವರು ಇಲ್ಲದೆ ಇದ್ದಾಗ ಯಾರನ್ನು ನೀವು ಗುರಿ ಮಾಡ್ತೀರಾ ಅಂತ ಹನುಮಂತ ಅವರನ್ನು ಕೇಳಿದ್ರು. ಹನುಮಂತ ಅವರು ಏನು ಮಾತಾಡಿಲ್ಲ. ಒಂದಂತೂ ಮಾತು ಹೇಳಿದ್ರು, ಎಲ್ಲ ಗುಣಗಳು ಈ ಮನೆಯಲ್ಲಿ ಎಲ್ಲರಿಗೂ ಸಲ್ಲುತ್ತೆ, ಹಾಗಾಗಿ ಎಲ್ಲರೂ ಇದ್ದಾರೆ ಅಂತಲೂ ಹೇಳಿದರು. ದೊಡ್ಡ ಮಾತನ್ನೇ ಆಡಿದರು. ಅದರ ಜೊತೆ ಮತ್ತೆ ಫ್ರೆಂಡ್ಶಿಪ್ಗಳ ಬಗ್ಗೆ ಕೂಡ ಕೇಳಿದರು. ಮಂಜು ಗೌತಮಿ ಅವರ ಗೆಳೆತನ, ತ್ರಿವಿಕ್ರಮ ಅವರ ಗೆಳೆತನ ಬಗ್ಗೆ ಇಲ್ಲಿ ಕೇಳಲಾಯಿತು. ಆಮೇಲೆ ಕೊನೆಯಲ್ಲಿ ಯಾರು ಇರಬಾರ್ದು, ಅದು ಸ್ಪರ್ಧಿಯಾಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ನಿಮಗೇನು ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅಂದಾಗ ಇಲ್ಲಿ ಗೆಳೆತನವನ್ನೆಲ್ಲ ಬಿಸಾಕಿ ಹಾಕಿದ್ರು. ಮಂಜು ಅವರು ಗೌತಮಿ ಅವರ ಫೋಟೋ ಹರಿದು ಹಾಕಿದ್ರು. ಭವ್ಯ ಅವರು ತ್ರಿವಿಕ್ರಮ ಅವರ ಫೋಟೋ ಹರಿದು ಹಾಕಿದ್ರು. ಹಾಗೆ ಬ ತ್ರಿವಿಕ್ರಮ ಕೂಡ ಭವ್ಯ ಅವರ ಫೋಟೋ, ಭವ್ಯ ತ್ರಿವಿಕ್ರಮರ ಫೋಟೋ, ಈ ಕಡೆ ಮಂಜು ಗೌತಮಿ ಫೋಟೋ, ಗೌತಮಿ ಮಂಜು ಅವರ ಫೋಟೋ ಹರಿದಾಕಿ ನಮ್ಮ ಆಟಕ್ಕೆ ತೊಂದರೆ ಆಗ್ತಿದೆ ಅಂತ ಹೇಳ್ಕೊಂಡು ಫೋಟೋ ಹರಿದು ಹಾಕಿದ್ರು. ಇದು ಬಿಗ್ ಬಾಸ್ ಅನ್ನೋ ಒಂದು ಥರ ರಿಯಾಲಿಟಿ ಅಂತ ಈ ವಾರ ಗೊತ್ತಾಗಿದೆ. ಇನ್ನು ಉಳಿದವರು ಬೇರೆ ಬೇರೆಯವರ ಫೋಟೋನ ಹರಿದು ಹಾಕಿದ್ರು. ಒಂದು ನೆಗೆಟಿವ್ ಇರ್ಬೋದು, ಅದರಲ್ಲಿ ಪಾಸಿಟಿವ್ ಅಂಶ ಕೂಡ ಸೇರಿಸಿದ್ರು. ಸ್ಪರ್ಧಿಯಾಗಿ ಕೂಡ ತೊಂದರೆ ಆಗ್ತಾ ಇದೆ ಅನ್ನೋದು, ಆದರೆ ಇನ್ನೊಂದು ಆ ವ್ಯಕ್ತಿಯ ಗುಣ ಇಷ್ಟ ಇಲ್ಲ ಅಂತ ಕೂಡ ಇಲ್ಲಿ ಈ ಸ್ಪರ್ಧಿಗಳು ತಮ್ಮ ಜೊತೆಲಿರುವವರ ಬಗ್ಗೆ ಮಾತಾಡಿದರು. ಇನ್ನು ನಾಳೆ ಮತ್ತಷ್ಟು ವಿಷಯಗಳನ್ನು ಬಿಗ್ ಬಾಸ್ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.